ದಾಂಡೇಲಿಯ ಬಂಗೂರನಗರ ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಬೀಗ ಮುರಿದು ಒಳನುಗ್ಗಿದ ಕಳ್ಳರು, ಸ್ಥಳಕ್ಕೆ ಪೊಲೀಸರ ಭೇಟಿ. ದಾಂಡೇಲಿ ನಗರದ ಬಂಗೂರನಗರ ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಬೀಗ ಮುರಿದು ಕಳ್ಳರು ನುಗ್ಗಿದ ಘಟನೆ ನಡೆದಿದ್ದು, ಈ ಬಗ್ಗೆ ಇಂದು ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ನಗರ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಇಲ್ಲಿ ಶಾಲೆಯ ಮೂರು ಕೊಠಡಿಗಳ ಬೀಗವನ್ನು ಒಡೆದಿದ್ದು, ಯಾವುದೇ ವಸ್ತುಗಳು ಕಳವಾಗಿರುವುದಿಲ್ಲ. ಶಾಲೆಯ ದೈಹಿಕ ಶಿಕ್ಷಣ ವಿಭಾಗದ ಕೊಠಡಿಯ ಬಾಗಿಲಿನ ಬೀಗ ಮುರಿದು ಮಿಕ್ಕುಳಿದ ಕೊಠಡಿಗಳ ಬೀಗದ ಕೀಯನ್ನು ಇಲ್ಲಿಂದ ತೆಗೆದು ಎರಡು ಕೊಠಡಿಗಳಿಗೆ ಕಳ್ಳರು ನುಗ್ಗಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಇದೇ ಶಾಲೆಗೆ ಈ ಹಿಂದೆಯೂ ಎರಡು ಬಾರಿ ಕಳ್ಳರು ನುಗ್ಗಿರುವ ಘಟನೆ ನಡೆದಿದೆ.
ಏನಿಲ್ಲ ಸರ್, ಇವತ್ತು ಬೆಳಗ್ಗೆ ಬಂದು ನೋಡಿದಾಗ ಪಿ ಟೀಚರ್ ರೂಮಿನ ಕ್ಲಾಸ್ ರೂಮ್ ಚಾವಿ ಹೊಡೆದಿದ್ದಾರೆ.
ಹಾಂ,
ಕಡೆಗೆ ಅಲ್ಲಿ ನಾವೆಲ್ಲ ಇಡೀ ಶಾಲೆ ಚಾವಿ ಅಲ್ಲಿ ಇಡ್ತೇವೆ ಸರ್ ಬೋರ್ಡಲ್ಲಿ. ಅಲ್ಲಿ ಆ ಚಾವಿ ಎಲ್ಲ ತೊಗೊಂಡು ಟೆಸ್ಟ್ ಮಾಡಿದ್ದಾರೆ. ಇವ್ರ ಕ್ಲಾಸಿನ ರೂಮು, ಆ ಕ್ಲಾಸಿನ ರೂಮ್ ಎಲ್ಲ ಬೀಗ ಹೊಡೆದಿದ್ದಾರೆ.
ಏನು ಏನಾದರೂ ಐಟಮ್ ತಗೊಂಡು ಹೋಗಿದ್ದ?
ಸಾಮಾನೇನು ಹೋಗಿಲ್ಲ ಸರ್, ಬಟ್ ಚಾವಿ ಹೊಡೆದಿದ್ದಾರೆ.
ಹಾಂ ಹಾಂ
ಮತ್ತು ಎರಡು ಮೂರು ಚಾವಿ ಎಲ್ಲ ಅಲ್ಲಿ ಚೆಲ್ಲಾಕಿದ್ದಾರೆ. ಕಡೆ ಮೇಲೆ ಆರನೇ ಕ್ಲಾಸಿನ ಚಾವಿ ಇಲ್ಲ.
ಹ್ಞೂ ಹ್ಞೂ
ಅಲ್ಲಿ ಬೋರ್ಡಲ್ಲಿ ಎಲ್ಲ ಕ್ಲಾಸಿಂದ ಇರುತ್ತಲ್ಲ, ಸುಮಾರು ಕ್ಲಾಸಿನ ಚಾವಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನಿನ್ನೆ ಸಂಜೆ ಮಾಡಿದ್ದಾರೆ. ನಾವು ನಿನ್ನೆ ಆರು ಗಂಟೆ ತನಕ ಇದ್ದೇವೆ ಇಲ್ಲಿ.
ಹ್ಞೂ ಹ್ಞೂ
ಅಂದರೆ ನಾಳೆ ಎಮ್ ಎಲ್ ಎ ಪ್ರೋಗ್ರಾಮ್ ಇದೆಯಲ್ಲ ಸರ್, ಸ್ವಲ್ಪ ನೀರೆಲ್ಲ ತುಂಬಿಕೊಂಡು ಹೋಗುವಂತ ನಿಂತಿದ್ವಿ. ಅದ್ರ ನಂತರ ಮಾಡಿದ್ದಾರೆ ನೋಡಿ.
ಹ್ಞೂ ಹ್ಞೂ
ಇವತ್ತು ಬೆಳಗ್ಗೆ ಬಂದು ನೋಡಿದ್ರೆ ಈ ನಮೂನೆ ಮಾಡಿದ್ದಾರೆ. ಈಗ ಪದೇ ಪದೇ ಹಿಂಗೆ ಆಗ್ತಾಯಿದೆ ಸರ್.
ಹ್ಞೂ ಹ್ಞೂ ಎಷ್ಟು ರೂಮ್ಗೆ ಇದು ಮಾಡಿ ಬೀಗ ಹೊಡೆದಿದೆ ಹೊಡೆದಿದ್ದಾರೆ?
ಈಗ ಮೂರು ರೂಮಿನ ಕ್ಲಾಸ್ ರೂಮ್ ಚಾವಿ ಹೊಡಿದ್ದಾರೆ.
ಹ್ಞೂ
ಆಮೇಲೆ ಪಿ ಟೀಚರ್ ರೂಮಿಂದ ಅಂತ ಈಗ ಮೂರನೇ ಸಲ.
ಹಾಂ ಹಾಂ ಅಲ್ಲಿ ಯಾಕೆ ಅದು ಅಲ್ಲಿ?
ಹ್ಞೂ ಎಂತ ಗೊತ್ತಿಲ್ಲ ಸರ್. ಅಂದ್ರೆ ಇಡೀ ಶಾಲೆದು ಚಾವಿ ಅಲ್ಲಿ.
ಚಾವಿಗಳು ಅಲ್ಲೇ ಇರ್ತವೆ.
ಹಾಂ,
ಹಾಂ
ಎಲ್ಲಾ ಕ್ಲಾಸಿಂದು ಚಾವಿಗಳು ಅಲ್ಲೇ ಇರ್ತವೆ ಸರ್.
ಹಾಂ
ಇದು ಮೂರನೇ ಬಾರಿ ಸರ್. ಒಂದ್ ಬಾರಿ ಹತೋಡಿಂದ ಹೊಡೆದು ಲಾಕ್ ಎಲ್ಲ ಹೊಡೆದು ಹೋಗಿದ್ರು.
ಅಲ್ಲ, ಈ ಹಿಂದೆ ಎರಡು ಬಾರಿ ಆದಾಗ ಯಾಕೆ ಪೊಲೀಸರ ಗಮನಕ್ಕೆ
ಕೊಟ್ಟಿದ್ದೀವಿ
ಹೇಳಿದ್ದೀವಿ ಸರ್, ಹೇಳಿದ್ದೇವೆ.
ತಂದಿಲ್ಲ?
ನಮ್ಮ ಬೀಟ್ ಪೊಲೀಸಿಗೆಲ್ಲ ಹೇಳಿದ್ದೇವೆ.
ಸರ್, ಹೇಳಿದೀವಿ ಸರ್. ಬೀಟ್ ಪೊಲೀಸಿಗೆಲ್ಲ ರಿಪೋರ್ಟ್ ಮಾಡಿದ್ವಿ ಸರ್ ನಾವು.
ಅಲ್ಲ, ಬೀಟ್ ಪೊಲೀ ಸ್ಟೇಷನ್ಗೆ ಮಾಹಿತಿ ಕೊಟ್ಟಿಲ್ಲ?
ಬಂದಿದ್ರಲ್ಲ ಸರ್.
ಮಾಹಿತಿ ಕೊಡ್ಬೇಕು ರೀ ಸ್ಟೇಷನ್ಗೆ.
ಇಲ್ಲ, ಬಂದು ನೋಡಿ ಹೋಗಿದ್ರು, ಮತ್ತೆ ಮಾಹಿತಿ ಹೇಳಿದ್ವಿ ಸರ್.
ಇದು ಒಂದೇ ಬಾರಿ ಅಲ್ಲ, ಸುಮಾರು ಪದೇ ಪದೇ ಇಲ್ಲಿ ಆಗ್ತಾ ಇದೆ. ಈಗ ಮೂರು ನಾಲ್ಕು ಸಲ ಆಯಿತು ಇದೇ ಥರ ಪದೇ ಪದೇ ಆಗ್ತಾ ಇದೆ. ಇದ್ರ ಬಗ್ಗೆ ನಾವು ಸ್ವಲ್ಪ ಸ್ಟೇಷನ್ಗೂ ಹೇಳಿದ್ದೀವಿ, ಹೇಳಿದ್ರು ಅದು ಯಾವುದೇನು ಕ್ರಮ ಆಗಿಲ್ಲ. ಹಾಂ, ಅದ್ರಗೋಸ್ಕರ ಇದು ನೋಡ್ರಿ, ಮುಂದೆ ಈ ಥರ ಆಗಬಾರ್ದಂತೆ ಫೋನಲ್ಲಿ ಹೇಳಿದ್ದು.
ಸ್ಟೇಷನ್ಗೆ ಹೋಗಿ ಹೇಳಿದ್ರೆ, ಫೋನಲ್ಲಿ ಹೇಳಿದ್ರ? ಮತ್ತು ಸಿಸ್ಟಮ್ ಇದೆ ಅಲ್ಲ ರೀ, ಸಿಸ್ಟಮ್ ಪ್ರಕಾರ ನೀವು ಒಂದು ವಿತ್ ರೈಟಿಂಗಲ್ಲಿ ಕೊಡುವಂಥದ್ದು ಅಂಥದ್ದು ಏನು ಮಾಡಿ ಮಾಡಿಲ್ಲ.
ಹಾಂ,
ಪೊಲೀಸರಿಗೆ ಹೇಳಿದ ಅಂದರೆ ಒಂದು ಕಡೆದ್ದಲ್ಲ, ಇಡೀ ಊರಿಡೀ ನೋಡಬೇಕು ಅವರು, ಹೌದಲ್ಲ?
ಇಲ್ಲ, ನಮ್ಮ ಬೀಟ್ ಪೊಲೀಸರಿಗೆ ಅಂತ ಫೋನ್ ಮಾಡಿ ಮಾಡಿ ಹೇಳಿದ್ವಿ.
ಏನೇ ಇದ್ರೂ ಕೂಡ ಸ್ಟೇಷನ್ಗೆ ಹೋಗಿ ಹಿಂಗೆ ಹಿಂಗೆ ಆಗ್ತಾ ಇದೆ, ನಿಮ್ಮ ಈ ಒಂದು ಸಲ ಆಯಿತು, ಎರಡು ಸಲ ಆಯಿತು, ಆಗ್ತಾ ಇದೆ ನೋಡಿ ಸ್ವಲ್ಪ ಅಂತ ಹೇಳಬೇಕು, ಲೆಟ್ರ್ ಕೊಡಬೇಕು,
ಹಾಂ
ಬಂದು ನೋಡಿ ಹೋಗಿದ್ದಾರೆ ಸರ್.
ಮಾಡಬೇಕಿತ್ತು.
ಸರ್, ಅವರು ಇಲ್ಲಿ ಬಂದು ನಾವು ಹೋಗಿ ಸ್ಟೇಷನ್ವರೆಗೇನೆ ಹೇಳಿದ್ವಿ, ಆದರೆ ಲಿಖಿತವಾಗಿ ಕೊಡಲಿಲ್ಲ.
ಆದರೂ ಅವರು ನೀವು ಖಾಲಿ ಹೇಳಿದ ಕೂಡಲೇ ಬಂದು ನೋಡಿದ್ದಾರೆ.
ಹಾಂ,
ವಿತ್ ರೈಟಿಂಗಲ್ಲಿ ಕೊಟ್ಟರೆ ಹೌದಲ್ಲ?
ಸ್ಟ್ಯಾಂಡ್.
ಎರಡು ಸಲ ನುಗ್ಗಿದ್ದಾರೆ ಅನ್ನೋದಕ್ಕೆ ಪ್ರೂಫ್ ಏನಿದೆ ನಿಮ್ಮ ಹತ್ರ ಈಗ? ಏನಿದೆ?
ಹೌದು ಸರಿ, ಇದು ಪದೇ ಪದೇ ಇಲ್ಲಿ ಆಗ್ತಾ ಇದೆ, ಆ ಥರ ಮುಂದೆ ವರಿಬಾರ್ದು ಅಂತೇಳಿ.